ಮಹಿಳಾ ಮೋರ್ಚಾದ ರಾಜ್ಯಾಧ್ಯಕ್ಷರಾದಂತಹ ಮಂಜುಳಾರವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೂ ರಾಜ್ಯದ ಉಪಾಧ್ಯಕ್ಷರಾದಂತಹ ಒಬಿಸಿ ಮೋರ್ಚಾದ ಉಪಾಧ್ಯಕ್ಷರಾದಂತಹ ಗೋವಿಂದರಾಜುರವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ರಾಜ್ಯಸಭಾ ಸದಸ್ಯರಾದಂತಹ ಲೆಹರ್ ಸಿಂಗ್ ರವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತು ಪುಲಕೇಶಿ ನಗರದ ಅಭ್ಯರ್ಥಿಯಾಗಿದ್ದಂತಹ ಮುರಳೀರವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಕಾಂಗ್ರೆಸ್ಸಿಂದ ಸೇರ್ಪಡೆ
ಬಿಜೆಪಿ ಸೇರ್ಪಡೆ ಆಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಪುಲಕೇಶಿ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಂಗಳೂರು ನಾರ್ತ್ ಉತ್ತರ ತಾಲೂಕು ಉತ್ತರ ಕ್ಷೇತ್ರ MP ಕ್ಷೇತ್ರ, ಇದರಲ್ಲಿ ನಮ್ಮ ಕ್ಷೇತ್ರದ ಜನತೆಯ ಆಶೀರ್ವಾದ, ದೇವರ ಆಶೀರ್ವಾದ. ನಾವು ನಿನ್ನೆ BJP ಪಕ್ಷಕ್ಕೆ ಸೇರಿದ್ದೀವಿ, ಭಾರತೀಯ ಜನತಾ ಪಾರ್ಟಿಗೆ BJP ಪಕ್ಷಕ್ಕೆ ಸೇರ್ಕೊಂಡಿದ್ದೀವಿ. ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ BS Yediyurappa ಅವರ ನೇತೃತ್ವದಲ್ಲಿ ಹಾಗೂ MP candidate ಆದಂಥ ಶೋಭಕ್ಕ ಅವರ ನೇತೃತ್ವದಲ್ಲಿ ನಿನ್ನೆ ಪಕ್ಷದ ಕಚೇರಿಯಲ್ಲಿ ಸೇರಿಕೊಂಡು ನಮ್ಮ ಕ್ಷೇತ್ರದ ಜನತೆಯಲ್ಲಿ ಹೆಚ್ಚಿನ ಮತ ಕೊಡಿಸ್ಬೇಕು ಬೆಂಗಳೂರು ಉತ್ತರಕ್ಕೆ ಕ್ಷೇತ್ರಕ್ಕೆ ಅಂತೇಳಿ ನಾವು ಡಿಸೈಡ್ ಮಾಡಿ BJP ಪಕ್ಷಕ್ಕೆ ಸೇರ್ಕೊಂಡಿದ್ದೀವಿ.
ಸರ್, ಹಾಗೆ ಇಲ್ಲಿ KGಯಲ್ಲಿ BJಯಲ್ಲಿ ಗಲಭೆ ಆಗಿರೋ ಜನರಿಗೆ ಎಷ್ಟೋ ಜನರಿಗೆ ತಾವು ಬಿಡಿಸಿದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ, ಬಟ್ ತಮ್ಮ ಹೆಸರು ಬರ್ತಾ ಇಲ್ಲ, ಯಾಕೆ?
ಆ ವಿಚಾರ ನಾನು ಏನು ಹೇಳೋಕ್ಕೆ ಇಷ್ಟಪಡಲ್ಲ, ಜನರಿಗೆ ಅರ್ಥ ಆಗಲಿ, ಜನರಿಗೆ ಗೊತ್ತಾಗುತ್ತೆ. ನಾವು ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀವಿ.
ಈ ಬಾರಿ ಶೋಭಾ ಅವ್ರ ಮೇಡಮ್ ಅಂತ ಹೇಳಿದ್ಮೇಲೆ ತಮ್ಮ ಸಹಕಾರದಿಂದ ಅವರು ಎಷ್ಟು ಅದರಲ್ಲಿ ಗೆಲ್ಲಬಹುದು?
ನಮ್ಮ ಸಹಕಾರ ಅಂತಲ್ಲ, ನಮ್ಮ ಕ್ಷೇತ್ರದ ಜನಗಳ ಆಶೀರ್ವಾದ, ಎಲ್ಲರೂ ಸೇರಿಕೊಂಡು ನಾವು ಪಕ್ಷಕ್ಕೆ ಕೆಲಸ ಮಾಡ್ತಾಯಿದ್ವಿ. ಅವರಿಗೆ ಹೆಚ್ಚಿನ ಮತ ಕೊಡಿಸೋದಂತ ನಮ್ಮ ಗುರಿಯಾಗಿದೆ.
ಸರ್, ಹಾಗೆ ಸ್ವಲ್ಪ ಅಲ್ಪಸಂಖ್ಯಾತರು ಅಖಂಡ ಅವ್ರು ಎಲ್ಲಿದ್ದಾರೆ, ನಮ್ಮ ಪಕ್ಷ ಬೇಕಾಗಿಲ್ಲ, ನಮ್ಮ ಅಖಂಡನ ಎಲ್ಲಿದ್ದಾರೆ, ನಾವು ಆ ಪಕ್ಷ ಅವ್ರು ಯಾವ ಪಕ್ಷಕ್ಕೆ ಹೋದ್ರೂ ನಾವು ಸೀಮಿತ ಅಂತ ಅವ್ರಿಗೆ ಏನು ಹೇಳ್ತೀರಾ?
ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿದಿರು ಎಲ್ಲ ನಮ್ಮ ಜೊತೆಲಿದ್ದಾರೆ. ನಮ್ಮ ಕ್ಷೇತ್ರದ ಪುಲಕೇಶಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಸಲ್ಮಾನ್ ಬಾಂಧವರು, ಕ್ರಿಶ್ಚಿಯನ್ರು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಇನ್ನು ಹೆಚ್ಚಿನ ಮತವನ್ನು ಕೊಡಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ.